ಫೈನಲಿ ಈ ಒಂದ್ ಜಾಗನ ಕಂಪ್ಲೀಟ್ ಮಾಡಾಯ್ತು. ಅಂಡ್ ಏನ್ ಗೊತ್ತಾ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗಲ್ಲ. ಇನ್ನೊಂದ್ ಜಾಗ ಇನ್ನೊಂದ್ ಜಾಗಕ್ಕೆ ಹೋಯ್ತಾ ಇದೀವಿ. ಅದು ಯಾವ ಜಾಗ ಅಂದ್ರೆ ಆ ಇದು ಮಚ ಯಾವ್ದದು ಲೋ ಬಟ್ಟ, ಯಾವ ಜಾಗ ಅದು?
Kemmangundi.
Kemmangundi. ಸೊ ನಿಮ್ಗೆಲ್ಲ ಕೆಮ್ಮಣ್ಣುಗುಂಡಿಯಲ್ಲಿ ಸಿಗ್ತೀವಿ ಅಂತ ನಮ್ಮ ಒಂದು ಚಾನೆಲ್ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡ್ದಂಗೆ ಪೂರ್ತಿ ವಿಡಿಯೋ ನೋಡಿ ಗೈಸ್. ಅಯ್ಯೋ ಅಯ್ಯೋ ಸೌಂಡ್ ಗುರು, ಹೆವಿ ಸೌಂಡು. ಮೈಕ್ ಹಾಕೊಂಡಿಲ್ಲ, ಮೈಕ್ ಬಿಟ್ಬಿಟ್ಟೆ. ಅಲ್ಲಿ ಹೋಗ ಮೇಲೆ ಹಾಕೋತೀನಿ, ಅಲ್ಲಿ ತೋರಿಸ್ತೀನಿ ಬನ್ನಿ ಗೈಸ್. ವ್ಯೂ ಪಾಯಿಂಟ್ ಐತೆ ಅಲ್ಲಿ, ವ್ಯೂ ಪಾಯಿಂಟ್ ಅಂತ ಎಂಜಾಯ್ ಮಾಡೋಣ. ದಾರಿಲಿ ಹಿಂಗೇ ಹೋಯ್ತಾ ಇದ್ರೆ ನಮಗೆ Kemmangundi ಸಿಗುತ್ತೆ. ಸೊ ಕೆಮ್ಮಣ್ಣುಗುಂಡಿಗೆ ಹೋಗುವ ಫೋನ್ ಫೋನ್ ಗಲೀಜಾಗೋಗ್ಬಿಟ್ಟೈತಲ್ಲ ಮಚ್ಚ, ಹೌಚು ಗೈಸ್.
ಹಂಗೆ ಹೋಯ್ತು.
ಮಾತ್ರ ವ್ಯೂ ಮಾತ್ರ ಅಲ್ಟಿಮೇಟ್ ಆಗೈತೆ
ಅವಾಗ್ಲೇ ಯಾರೋ ಇದ್ರು ಕಾರ್ ನಿಲ್ಸ್ಕೊಂಡು
ಏನು?
ನೋಡ್ರಿ.
ಒಳಗಡೆ.
ಕಾ ವ್ಯೂ ಮಾತ್ರ ಅಲ್ಟಿಮೇಟ್ ಆಗೈತೆ ನೋಡ್ರಿ ನೋಡ್ರಿ.
ಓ ಕರೆಕ್ಟ್, ಹೋಗಿದ್ರು ಅಲ್ಲಿ.
ಅಯ್ಯೋ ಇದೆಲ್ಲ ಕಾಫಿ ತೋಟ ಅನ್ಸುತ್ತೆ. ಅಯ್ಯೋ ನಿಧಾನ ಬಗ್ಸ ತಲೆ. ಓ ಅಣ್ಣ ಜಿ ಟಿ ತಗೊಂಡ್ಬಿಟ್ರೆ ಮಚ್ಚ ಎಲ್ಲ. ಬುಲೆಟ್ ಅಲ್ಲ ಜಿ ಟಿ ಅದು.
ಬುಲೆಟ್ ಕಂಪ್ನಿ ಹೋಗ್ಲಿ ಬಿಡು.
ಗೈಸ್ ಈ ಒಂದು ಜಾಗಕ್ಕೆ ಸ್ವಾಗತ ಸುಸ್ವಾಗತ ಗೈಸ್. ಒಂದ್ಸತಿ ವ್ಯೂನ ನೋಡಿ ಗೈಸ್. ಓ ಇದು ನೋಡ್ಬಿಟ್ರೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತಾಗ್ಬಿಟ್ಟಿರುತ್ತೆ ನಾವ್ ಎಲ್ಲಿದೀವಿ ಅಂತ. ಓ ಆಲ್ರೆಡಿ ಹೇಳ್ಬಿಟ್ಟಿದ್ದೀವಿ ಅಲ್ವಾ ಮಚ್ಚ ನಾವು ಎಲ್ಲಿದೀವಿ ಅಂತ. ಗೈಸ್ ಮಾತ್ರ ಮಸ್ತಾಗಿ ಮೈಂಟೈನ್ ಮಾಡೋರು ನೋಡಿ. ಬಟ್ ರೋಡ್ ಮಾತ್ರ ಅಷ್ಟೇ ಅಧ್ವಾನವಾಗಿ ಐತೆ, ಅದೊಂದು ಬೇಜಾರು. ಅದ್ ಬಿಟ್ರೆ ಇನ್ನೆಲ್ಲ ಸೈಕ್ ಅನ್ಕೊಳ್ಳಿ. ಏನ್ ಗೊತ್ತಾ, ಇದು ಜಸ್ಟ್ ಚಾ ಆ ಜಿರಾಫೆ ಆ ಮರದ ಮೇಲೆ ಸೊಪ್ಪೆಲ್ಲ ತಿನ್ಕೊಂಡ್ಬಿಟ್ಟಿದ
ಇರ್ಬೇಕು.
ಅಲ್ವಾ?
ಯಾಕ್ರೋ ಬಾಬಾ ಸುಮ್ಮನಿರಕ್ಕಾಗಲ್ವಾ? ಬಂದ್ಮೇಲೆ ಸುಮ್ಮನೆ ನೋಡ್ಕೊಂಡು ಹೋಗ್ಬೇಕಷ್ಟೇ.
ನೋಡು ಮೂತಿನ ತಿನ್ನ ತಿನ್ಬಿಟ್ಟು ಹೆಂಗ್ ಮಾಡ್ಕೊಂಡೈತ್ ಮೂತಿನ.
ಅದು ಮರದ ಸೊಪ್ಪು ತಿಂದೈತೆ. ಯಾರೋ ಮನುಷ್ಯರು ಬಾಳೆಹಣ್ಣು ತಿನ್ಕೊಬಿಟ್ಟವ್ರೆ.
ಈ ತರ ಒಂದ್ ಬೇಜಾರು, ಈ ತರ ಒಂದ್ ಸ್ಯಾಡ್ನೆಸ್. ಆದ್ರ ಬಾಲನೂ ಬಿಟ್ಟಿಲ್ವಾ ಗುರು. ಮಕ ನೋಡು, ಚಿಂಪಾಂಜಿ ತರ ಮಾಡ್ಬಿಟ್ಟವ್ರು ಕೂಡ ಮಕ.
ಇಲ್ಲ, ಮೋಸ್ಟ್ಲಿ ನನ್ ಬಾಲ ಬಿಟ್ಟಿಲ್ಲ, ನೀನ್ ಯಾಕೆ ಸೊಪ್ಪು, ನಾನ್ ಯಾಕೆ ಸೊಪ್ಪು ಬಿಡ್ಬೇಕು ಅಂದ್ಬಿಟ್ಟು ತಿನ್ಕೊಂಡ್ಬಿಟ್ಟಿರ್ಬೇಕು ಅದು.
ಓ ಆ ಉದ್ದೇಶ ಆ ಉದ್ದೇಶ ರಿವೆಂಜ್ ರಿವೆಂಜ್ ತಗೊಂಡೈತೆ ಗೈಸ್ ಅದು. ನೋಡ್ರಿ ಬಾಲ ಕರ್ದ ಕರ್ದ ಬಾಲ ನುಂಗ್ಬಿಟ್ಟವ್ರೆ.
ಅದ್ ತೋರ್ಸು ಬಾಲ ಇಲ್ಲ ಅಂತ.
ಕಾಣಿಸ್ತೈತೆ ಇಲ್ಲಿಂದ ನೋಡಲಿ. ಮೇಲೆ ಮೇಲೆ ಎಲ್ಲ ಐತೆ, ಬಟ್ ಕೆಲವ್ರಿಗೆ ಮಾತ್ರ ಎಕ್ಸ್ಪೋಸ್ ಮಾಡಕ್ ಬರಲ್ಲ. ಏ ಮಚ್ಚ ಜಾರಬಂಡಿ ಆಡೋಣ
ಹ್ಮ್ ಎಲ್ಲೈತ?
ಅಲ್ಲಿ
ಹ್ಮ್ ಆಡು, ನಾನು ವಿಡಿಯೋ ಮಾಡ್ತೀನಿ.
ಜಾರಬಂಡಿ ಐತೆ.
ಇಲ್ಲೇನ್ ಮನೆನಾ ಅದು?
ಹಾ, ಅಷ್ಟೇ.
ಸ್ಟೇ ಹೌಸ್ ಅಲ್ಲೇ ಒಂದ್ ಒಂದ ಎಷ್ಟು ಒಂದ್ ಎರಡ್ ಸಾವಿರ ರೂಪಾಯಿ ಕೊಟ್ರೆ ಸ್ಟೇ ಐತೆ
ಅಷ್ಟೇನಾ?
ಒಬ್ರಿಗೆ.
ಹ್ಮ್ ಇರ್ಬೋದಪ್ಪ.
ಹ್ಮ್ ಯಪ್ಪ ನೀವು ಸಾಕಾರ ಮಂದಿ ಬರ್ರಿ ಗೈಸ್. ನೋಡ್ರಪ್ಪ ಇವಾಗ ಈ ವ್ಯೂನ ಮತ್ತೆ ಸುಮಾರು ಎಷ್ಟು ಅಡಿ ಉದ್ದ ಹೈಟಲ್ಲಿ ಇದೀವಿ ನಾವು? ಸರ್ಚ್ ಮಾಡು ಗೂಗಲ್.
ಅಲ್ಲೆಲ್ಲ ಹಾಕಿ ನೆಟ್ವರ್ಕ್ ಎಲ್ಲ ಸರ್ಚ್ ಮಾಡ್ತಾರೆ.
ಟವರ್ ಇರ್ತಲ್ಲ ಮರ ಇಲ್ಲ, ಅಲ್ಲ ಟವರ್ ಐತಲ್ಲ ಇಲ್ಲಿ. ಬಿ ಎಸ್ ಎನ್ ಎಲ್ ಅದು ಗೈಸ್, ನಮ್ದು ಬಿ ಎಸ್ ಎನ್ ಎಲ್, ನಮ್ದು ಜಿಯೋ. ನೋಡಿ ಗೈಸ್, ಇವಾಗ ಅಲ್ಲಿ ನಿಲ್ಲಿಸಿದೀವಿ ನಾವು ಕಾರ್ನ. ಬೆಟ್ಟ ನೋಡಿ ಅಲ್ಲಿ ಮಸಾಲೆ ಏನೋ.
ನಾನ್ ಕಾಲ್ ಫ್ರಾಕ್ಚರ್ ಆಗಿದ್ರು ಹತ್ತಿದೀನಿ ಅದು ನಾನು.
ಈ ನಾರ್ಮಲ್ ಬೆಟ್ಟ ಹತ್ತಕ್ಕೆ ಇವ್ರು ಇಷ್ಟು ಕಷ್ಟ ಪಡ್ತಾರೆ. ನಾವು ಕೊಡ್ಚಾದ್ರಿಗೆ ಹೋದಾಗ ಹೆಂಗ್ ಹತ್ತಿದ್ವು ಅಂದ್ರೆ ಮಾತ್ರ
ಕೊಡ್ಚಾದ್ರಿ ಬೇರೆ ಲೆವೆಲ್ ಬಿಡು.
ಓ ಬೇರೆ ಲೆವೆಲ ಮತ್ತ.
ಕೊಡ್ಚಾದ್ರಿ ಬೇರೆ ಲೆವೆಲ್.
ಬರ್ರಿ
ಅಮ್ಮ ಬಾಯಿ ಬರುತ್ತೆ ಎಲ್ಲ.
ಇಲ್ಲಿ ನೋಡಿ, ಎಂತ ಇವರು ಫೋಟೋಗಳು ತೆಗಿಯಕ್ ನೋಡಕ್ ಆಗ್ದಲ್ಲ, ಈ ವಿಂಡ್ವಿಲೇ ಕಣ್ಣು ಮುಚ್ಕೊಂಡ್ಬಿಟ್ಟೈತಿ. ಏನಾ ಏನೋ
ನನ್ನ ಬ್ಲಾಗ್ಗೆ ಸ್ವಾಗತ.
ಸ್ವಾಗತ ಸುಸ್ವಾಗತ, ಬನ್ನಿ ಎಲ್ಲರೂ ಹಂಗಾಗಿ ಸ್ವಾಗತ. ಹಾ ಮಾಡಿ ಏನು ಗುರು, ಬರೀ ಲವರ್ಸೇ ಬಂದ್ಬಿಟ್ಟವ್ರು ಇಲ್ಲೆಲ್ಲ. ಅದಕ್ಕೆ ಕಣ್ಣು ಮುಚ್ಕೊಂಡ್ಬಿಟ್ಟೈತಿ ಇದು ವಿಂಡ್ವಿಲು ಇವ್ರಿಗೆಲ್ಲ. ಇನ್ನೊಂದು ಕಣ್ಣು ಐ ನಡಿ ನಡಿ ಶಿಷ್ಯ, ನೀನ್ ನಡಿ
ಶಿಷ್ಯ.
ಬ್ರೋ.
ಹ್ಮ್
ಏನೋ ಶಿಷ್ಯ ಅಂದ್ರೆ ಏನಾಗುತ್ತೋ? ಹಾ ಅಮ್ಮ, ಯಾವ್ದೋ ಕಾರ್ನರ್ಗೆ ಬಂದು ಇಲ್ಲೇನೈತೆ ಈಗ ಇಳಿಬೇಕಾ ಹಿಂಗಾಸಿ?
ಹ್ಮ್ ಟ್ರೈ ಮಾಡಿ, ಯಾರೇ ಮಾಡ್ರ
ಟ್ರೈ ಮಾಡೋಣಲ್ವಾ?
ಮಾಡು.
ಒಂದು ಏನು ಯೂಟ್ಯೂಬ್ ಒಳ್ಳೆ ಕಂಟೆಂಟ್ ಸಿಗುತ್ತೆ.
ಅದೇ ಲಾಸ್ಟ್ ಕಂಟೆಂಟ್ ಆಯ್ತೈತೆ.
ಲಾಸ್ಟ್ ಬ್ಲಾಗ ಅಪ್ಲೋಡ್ ಮಾಡಕ್ಕಿದ್ರೆ ತಾನೇ ಆಗ. ಲೇ ಅಲ್ಲಿ ಯಾರು ನಡ್ಕೊ ಬರ್ತಾರ, ಲೇ ಅಲ್ಲಿ ಯಾರು ನಡ್ಕೊ ಬರ್ತಾರ ನೋಡಲ್ಲಿ ಇಲ್ಲಿ.
ನಾನು ನಿಂಗೆ ಅವಾಗ ಅದನ್ನೇ ಹೇಳಿದೆ.
ಅಲ್ಲ ಗುಂಡ, ಹ್ಞೂ ಕಣ, ಅಲ್ಲಿ ಎಲ್ಗೋ ಹೆಂಗ್ ಹೋಗೋದ್ ಅಲ್ಲಿಗೆ?
ಮೋಸ್ಟ್ಲಿ ಅದು ಅವ್ರದ್ದು ಇದು ಇರುತ್ತೆ ಅನ್ಸುತ್ತೆ.
ಬೇರೆ ಯಾವ್ದೋ.
ಈ ಕಿರ್ಚಾಡ್ತವ್ರ ಮರಿಯ.
ಫಾಲ್ಸ್ ಏ ಅದ್ಯಾವ್ದೋ ಫಾಲ್ಸ್ ಅಂದ್ರಲ್ಲ, ಅದ್ ಕನೆಕ್ಟ್ ಆಗುತ್ತೆ ಇಲ್ಲಿಗೆ.
ಓ, ಒಂದ್ ನಿಮಿಷ ಇರು, ಒಂದ್
ಎಲ್ಲೈತೆ?
ಏ ಸೌಂಡ್ ಬರ್ತೈತೆ, ಸೌಂಡ್ ಬರ್ತೈತೆ.
ನಿಮಿಷ ಇರು, ಸೌಂಡ್ ಬರ್ತೈತೆ ನೋಡಿ, ಕೇಳಿಸ್ಕೊಳ್ರಿ.
ಕರೆಕ್ಟ್ ಕಣೋ, ಅದಕ್ಕೆ ತಣ್ಣಗ್ ಹೊಡಿತೈತಿ ಇಲ್ಲಿ ಎಲ್ಲೋ.
ಚುಪ್ರೇ
ನೋಡು ಹೆಂಗ್ ಸೌಂಡ್ ಬರ್ತೈತೆ ಅದು.
ಗೈಸ್, ವ್ಯೂ ನೋಡ್ರು. ಬೆಂಗಳೂರು ಕುತ್ಕೊಂಡು ಮೂರು ಹೊತ್ತು ಸಿಸ್ಟಮ್ ಮುಂದೆ ಕೆಲಸ ಮಾಡ್ಕೊಂಡೇ ಇರ್ತಿಲ್ರು ನಿಮ್ ಜೀವನ ಪರ್ಯಂತ. ಇಂಥ ಜಾಗಕ್ಕೆ ಒಂದ್ಸತಿ ಬರ್ರು ಅಲ್ಲಿ. ನಾವು ಅವಾಗ ಅವಾಗ ಈ ತರ ಬರ್ತಾ ಇರ್ತೀವಿ. ಅಲ್ಲಿಂದ ಸೈಕಲ್ ಒಂದೇ ಸತಿ ಬಂದ್ರೆ ಹೆಂಗಿರುತ್ತೆ ಅಲ್ಲಿ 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 ಅಲ್ಲಿಂದ
ಮೇಲ್ ಹೋದ್ರೆ ಕೊಡ್ಚಾದ್ರೆ ಸೇಮ್ ಹಿಂಗಿಯ.
ಅಲ್ವಾ?
ಹ್ಮ್
ಅಲ್ಲಿಗೆ ಆ ಕಾರ್ನರ್ಗೆ ಹೋಗ್ಬೇಕು, ಆ ಕಾರ್ನರ್ಗೆ ಹೋದ್ರೆ ಮಸ್ತ್. ಮ ಇಲ್ಲ ಹತ್ರ ಇಲ್ಲ ಹತ್ರ ಚೆನ್ನಾಗಿರುತ್ತೆ ಕಣಮ್ಮ. ಇಲ್ಲಿ ನೋಡಿ, ಇಲ್ಲಿ ಹಿಂದೆಗಡೆ ಮಸ್ತಾಗೈತೆ ಜಾಗ ಮಾತ್ರ. ಹೋಗು ಯಪ್ಪ, ಬರೋಷ್ಟು ಘಾಟ್ ಸೆಕ್ಷನ್ ತಲೆ ಸುತ್ತಿ ತಲೆನೋವು ಬರೋ
ಹ್ಞೂ ಕಣ, ಇಲ್ಲಿ ಈ ಟ- ಈ ಇದ್ರಲ್ಲಿ ಇರ್ಬೇಕು, ತಣ್ಣಗ್ ಹೊಡಿತೈತಿ.
ಎವ್ರಿ ಅಲ್ಲೇ ಹಂಗಾಸ ಇರಬೇಕು,
ಹ್ಮ್
ಇಲ್ಲೇ ಎಲ್ಲ ಹತ್ರದಲ್ಲೇ ಇದೆ.
ಹತ್ರದಲ್ಲೇ ಐತೆ. ಹ್ಞೂ ಗೈಸ್, ಆಮೇಲೆ ಇನ್ನೊಂದು ಏನಂದ್ರೆ ತುಂಬ ಲವರ್ಸ್ ಜಾಸ್ತಿ ಇಲ್ಲಿ, ಅದೊಂದೇ ಬೇಜಾರು.
ನೀರ್ ಎಷ್ಟ್ ತಣ್ಣಗ್ ಹವೆ ಬತ್ತೈತಿ ಗೊತ್ತಾ?
ಹಳೇ ಸ್ಟೈಲೇ ತೆಗಿಸ್ಕೊತಾಳೆ ಈ ಹುಡುಗಿ ಫೋಟೋನ.
ಏ ಇದೇ ತರ ನಂಗ್ ಬೇಕು ತಕ್ಕೊಳು.
ವ್ಯೂ ನೋಡಿ ಗೈಸ್, ಏನ್ ಮಸ್ತಾಗಿದೆ ಅಪ್ಪ, ಅಲ್ಟಿಮೇಟ್ ಆಗೈತೆ ಮಾತ್ರ. ಇದು ಸ್ವಲ್ಪ ಕಾರ್ನರ್ಗೆ ಹೋದ್ರೆ ಇದು ಏಳುವಾಡ ವೆಂಕಟರಮಣ ಗೋವಿಂದ ಗೋವಿಂದ ಒಂದೇ ಸತಿ. ಆಮೇಲೆ ಇನ್ನೊಂದೇನು ಗೊತ್ತಾ ಗೈಸ್, ಅಲ್ಲಿ ನೋಡಿ ನೀವು ಈ ಬೆಟ್ಟ ಆಪೋಸಿಟ್ ಬೆಟ್ಟ ಏನ್ ನೋಡ್ತಿದ್ರು, ಅಲ್ಲಿ ಎಷ್ಟು ಜನ ಟ್ರೆಕ್ಕಿಂಗ್ ಮಾಡ್ತಾರೆ ಅಂದ್ರೆ ನೋಡಿ, ಅಲ್ಲೊಬ್ರು ಟ್ರೆಕ್ ಮಾಡ್ತಾರೆ, ಇಲ್ಲೊಬ್ರು, ಅಲ್ಲೊಬ್ರು, ಫುಲ್ ಟಾಪ್ ಅಲ್ಲಿ ಒಬ್ರು ಹತ್ತುತ್ತವ್ರು ಇಬ್ರು, ಸಖತ್ತಾಗತ್ತವ್ರೆ ಮಾತ್ರ. ಹಾ
ಅಲ್ಲಿಗೆ ಆ ಬೆಟ್ಟಕ್ಕೆ ಹೋಗ್ಯಾರ ನೋಡ.
ಹಾ ಅಲ್ಲಿ ಅದೊಂದು ಗ್ಯಾಂಗ್ ಕೂತೈತಲ್ಲ, ಹ್ಞೂ ಅಂತ ಕಡೆಗೆ ಹೋಗ್ಬೇಕು ಕಣಮ್ಮ, ಅಲ್ಲಿ ಸಖತ್ತಾಗೈತೆ ಮಾತ್ರ.
ಅದೆಲ್ಲ ಹೋಗೋದ ಅಲ್ಲಿಗೆ.
ಅದೇ ಮೋಸ್ಟ್ ಐನೂರು ರೂಪಾಯಿ ಇದು ಅದೇ ಇರ್ಬೇಕು ಅನ್ಸುತ್ತೆ.
ಇದಕ್ಕಿನ್ನ ಅದು ಹೈಟು, ಅದಕ್ಕಿನ್ನ
ಅದೇ ಸ್ಟಾರ್ಟಿಂಗಲ್ಲಿ ಫ ಏನೋ ಫೈವ್ ಹಂಡ್ರೆಡ್ ರುಪೀಸ್ದು ಎಂಟ್ರಿ ಹೇಳಿದ್ರಲ್ಲ, ನಾವು ಆ ಕಡೆ ಹೋಗಲಿಲ್ಲ, ಈ ಕಡೆ ಬಂದ್ಬಿಟ್ಟು.
ನಡ್ಕೊಂಡು ಹೋಗಾರ.
ಚೆನ್ನಾಗೈತೆ ಈ ಒಂದು ಜಾಗ ಮಸ್ತಾಗೈತೆ. ಈ ಒಂದು ಜಾಗಕ್ಕೆ ಬಂದರೆ ಫೋಟೋಶೂಟ್ ಏನು ಇಷ್ಟ ಇಲ್ಲದೆ ಇರೋರು ಫೋಟೋ ಏನೋ ಫೋಟೋ ಶೂಟ್ ಮಾಡ್ಕೊಳಕ್ಕೆ ತುಂಬ ಇಷ್ಟಪಟ್ಬಿಡ್ತಾರೆ, ಹಂಗೈತೆ. ಈ ನನ್ನ ಮಗಂಗೆ ಪಾಪ ಎರಡು ಮೂರು ಫೋಟೋ ಚೆನ್ನಾಗಿ ತಕ್ಕೊಟ್ರೆ ತಕ್ಕೊಟ್ಟಿಲ್ಲ ಅಂದ್ಬಿಟ್ಟ ಗೈಸ್. ಮತ್ತೆ ಈಗ ಎಷ್ಟು ಬೇಜಾರಾಯ್ತು ಗೊತ್ತಾ?
ಮೂರು ಅವರ್ ಕಣ ಇಲ್ಲಿಂದ.
ಮೂರು ಅವರ ಇಲ್ಲಿ ಬೆಂಗಳೂರಾ?
ಹ್ಞೂ, ಬಟ್ ನಾಲ್ಕು ಅವರ್ ಲೆಕ್ಕ ತಗೋ, ಯಾಕಂದ್ರೆ ಹ್ಞೂ ಹತ್ತು ಗಂಟೆ ಆಗುತ್ತೆ ಕಣೋ.
ಈಗ ಹೋಗಿ ನಾವು ಊಟ ಮಾಡಿಕೊಂಡು ಎಲ್ಲ ಟೈಮ್ ಆಗುತ್ತೆ, ಹತ್ತು ಗಂಟೆ ಆಗುತ್ತೆ ಗೈಸ್. ಇನ್ನೊಂದು ಈ ಕಲ್ಲುಗಳು ನೋಡಿ, ಇವೆಲ್ಲ ಒಂದು ಮಸ್ತು ಮತ್ತೆ ಇದೆಲ್ಲ ಹೆಂಗೆ ಬೆಟ್ಟ ಹೆಂಗೆ ಸೃಷ್ಟಿಯಾಗಿರುತ್ತೆ ಹೇಳು.
ನನಗೆ ಗೊತ್ತಾ, ನಿಮ್ಮ ಮುಖ ನನ್ನ ಕಡೆ ನಾ ಬೀಳ್ತಿದ್ದೆ.
ನೀನು ಆಗಿನ ಕಾಲದಿಂದ ಇದೆಯಲ್ಲ ಅದಕ್ಕೆ.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಲೋಪಾರ್ ನನ್ ಮಕ್ಕಳನ್ನ.
ಏನು ಫೋಟೋ ಪೋಸ್ ಮಸ್ತಾಗಿ ಬರ್ತೈತೆ ಅಂತಲ್ಲಿ ಹೋದಾ? ಕಣ್ಣನ ಮಗ ಗೈಸ್, ಕಣ್ಣನ ಮಗ, ಮಗನೇ ಅಲ್ಲ ಅವ್ನು, ಕಣ್ಣನ ಮಗ ಬರಲ್ಲ. ಹ್ಞೂ ಇನ್ನು ಹೆಂಗೆ ಕಡೆ ಕಸೋಯ್ತೀಯ ಮತ್ತೆ? ಕಡೆ ಚೆನ್ನಾಗಿ ಬರ್ತೈತೆ, ಬಾ ಇಲ್ಲಿ ನಿಂತ್ಕೋ.
ವಾಗಲೇ ಬಾ.
ಬೇಡ ಬಾಬುಲಿ, ಬೇಡ ಬಾರ, ಆಯ್ತು ಬೇಡ. ಗೈಸ್ ಒಂದು ನಿಮಿಷ ಗೈಸ್, ಪಾಪ ಅವ ಇನ್ನೊಂದು ಫೋಟೋ ಶೂಟ್ ಕೇಳ್ತೀನಿ, ತೆಗ್ದು ಕೊಡ್ತೀನಿ ನನಗೆ. ನಾವು ಉಲ್ಮೆ ಮನೆಗೆ ಮಾತಾಡು. ಇನ್ನೊಂದು ಏನು ಬೇಜಾರು ಅಂತಂದರೆ, ಇಂಥ ಜಾಗಗಳಿಗೆ ಬಂದಾಗ ಈ ಲವರ್ಸ್ಗಳೇ ಅರ್ಧ ಬಂದು ಹಾಳು ಮಾಡ್ಬಿಡ್ತಾರೆ. ಏನಂತೀಯ ಮಚ್ಚ?
ನಂಗೇನೋ ಗೊತ್ತಿಲ್ಲ.
ಅಲ್ಲ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡ್ಕೊಂಡು ಹೇಳಿ ನೀನು ಮಾತನ್ನ. ಹಾಂ, ನೀವು ಈ ನನ್ನ ಮಗ ನಂಬಿಟ್ರಿ, ಇವನು ಕಳ್ಳನ ಮಗ ಇವನು. ಜೋಗದಲ್ಲಿ ಆಡೋಣ. ಹ್ಞೂ ಬಾ ಫಸ್ಟ್ ಜೋಕಲ್ಲಿ ಆಡ್ಬಿಟ್ಟು ಆಮೇಲೆ ಲೋ ಬಾರ, ಲೋ ಮಚ್ಚ, ಲೋ ಮಚ್ಚ, ಲೋ ಬಾರ.
ಬಾ. ಏ ಹೋಗಲೇ ಸುಳ್ಳು. ಏ ಹೋಗಲಿ. ಆರು ಕೊಟ್ರೆ ಹತ್ತ ಕಡೆ, ಮೂರು ಕೊಟ್ರೆ
ಇಲ್ಲ ಇಲ್ಲ, ಯಾರು ನನ್ನ ಬ್ಲಾಗಲ್ಲಿ ಹಾಕಲ್ಲ, ನೀನೇ ಕಂಟಿನ್ಯೂ ಮಾಡ್ತಾರದು ಅದನ್ನ. ಅಲ್ಲ ನೀನು ಕಂಟಿನ್ಯೂ ಮಾಡ್ತೀನಿ, ನಾನು ಹಾಕ್ಬಿಡ್ತೀನಿ.
ಆಯ್ತು ಆಯ್ತು.
ಸರಿ ಕಣ, ಸರಿ ಕಣ.
ಹ್ಞೂ ಆಯಿತು.
ಗೈಸ್ ನೋಡಿ, ಈ ನನ್ನ ಮಗ ಬರ್ನಿಂಗ್ ಕೃಷ್ಣಪ್ಪ, ಬರ್ನಿಂಗ್ ಕೃಷ್ಣಪ್ಪ ಆಗೋಗ್ಬಿಟ್ಟವನೆ.
ನಾನು ನೀನು
ನೀನು ಕಣ. I I ಅಯ್ಯೋ ಹೇಳೋದೇ ಮರ್ತದೆ.
ಬಾಲಕ
ಇನ್ನೊಂದು, ನಮ್ಮ ಕಾರ್ ಒಳಗೆ ಕೋತಿ ನುಗ್ಬಿಟ್ಟಿತ್ತು ಗೈಸ್. ಅಂಥ ಟೈಮಲ್ಲಿ ವ್ಲಾಗ್ ಆನ್ ಮಾಡಿರಲ್ಲ ನಾನು, ಏನು ಮಾಡ್ತೀರಾ? ಕಾರ್ ಒಳಗೆ ನುಗ್ಬಿಟ್ಟಿತ್ತು ಕೋತಿ.
ವ್ಲಾಗ್ ಮಾಡಕ್ ಬರಲ್ಲ.
ಈ ಇಂಥ ನನ್ನ ಮಕ್ಕಳನ್ನ ನೋಡ್ಸಿ. ಅಯ್ಯೋ ಅಲ್ಲಿ ಕೋತಿ, ಏ ಕೂತಿರೋದು ನೋಡ್ಬಿಡಿ ಗುರು. ಅಲ್ಲಿ ಅಲ್ಲಲ್ಲಿ ನೋಡಲ್ಲ ಹೆಂಗ್ ಕೂತವೆ ಎಲ್ಲ ಇವರ ಅಣ್ಣಂದಿರು.
ನಿಮ್ಮ ಅಣ್ಣ ತಮ್ಮಂದಿರು. ಹೌದಪ್ಪ.
ಅಯ್ಯ ನಮ್ ನಮ್ಮ ಶಿಷ್ಯಂದಿರು ನೋಡು ಅಲ್ಲಿ ಇಬ್ರು ಅವ್ರಲ್ಲಿ. ಮಚ್ಚ ಇಲ್ಲಿ ನಿಂತ್ಕೊಂಡ್ ಮಚ್ಚ ಮಸ್ತ ಎಲ್ಲ ನೋಡ್ರಿ, ನಿಂಗೆ ಯಾರು ಗ್ಯಾಪ್ನಾಗ ಬರುತ್ತೆ ಮಚ್ಚ. ಅಯ್ಯೋ ನನ್ನ ಫೋನ್ ಪೌನ್ಸ್ ಗಲೀಜಾಗೋಯ್ತಲ್ಲ ಮಚ್ಚ ಅದು. ಅದೇ ನನ್ನ ಮಗನೊಂದು ಅದು ಗಲೀಜಾಗೋಯ್ತು ಇವಾಗ. ಅದಕ್ಕೆ ಬೇರೆ ದುಡ್ಡು ಬೇರೆ ನನ್ನ ಹತ್ರ ಇಲ್ಲ ಗೈಸ್. ಇದನ್ನೆಲ್ಲ ನೋಡ್ತೀರಿ, ಒಂದೇ ಒಂದು ಆಡು ಗ್ಯಾಪ್ನಾಗ ಬರುತ್ತೆ ಅಂತ ಹೇಳಿ.
ಅಂದವು ಕನ್ನಡ ನಾಡು, ನನ್ನ ಗೂಡು ಅಲ್ಲಿದೆ ನೋಡು.
ಇವಾಗ ಅಲ್ಲಿ ಕಾರ್ನರಲ್ಲಿ ಡೀಪ್ ಎಷ್ಟೈತೆ ಅಂತ ನೋಡ್ಬಿಟ್ರೆ ನೀವು. ಓ ಅಪ್ಪ, ಬನ್ನಿ ಇಲ್ಲೇ ತೋರಿಸ್ತೀನಿ ಬನ್ನಿ ಗೈಸ್. ಫೈನಲಿ ವ್ಯೂ ಎಲ್ಲ ಮಸ್ತಾಗೈತೆ ನೋಡ್ರಿ. ಏಯ್ ಗುರು, ನೀವು ತಪ್ಪು ತಿಳ್ಕೊಬಾರ್ದು, ನೀವು ಯಾವ ವ್ಯೂ ಎಲ್ಲ ನೋಡ್ತಾ ಇದ್ದೀರಿ ಅಂತ ನಂಗೆ ಗೊತ್ತು. ಇವರು ಕಳ್ಳರು, ಇವ್ರದ ವೀಕ್ಷಕರು, ಅದೆಲ್ಲ ನೋಡ್ಬಾರ್ದು. ನೀವು ಜಸ್ಟ್ ಈ ಪ್ರಕೃತಿ ನೋಡ್ರಿ. ನೋಡಿದ್ರಾ? ಅದನ್ನ ಮಾತ್ರ ನೋಡ್ಬೇಕು, ಬೇರೆದೆಲ್ಲ ನೋಡಬೇಡಿ. ಆಮೇಲೆ ಇವತ್ತೇನಂದ್ರೆ ಅಷ್ಟೇ, ಈಗ ಇಳಿಯೋಕೆ ಮಚ್ಚ ಇಲ್ಲಿಂದ ಅಂದರೆ ಈ ಬೆಟ್ಟದಿಂದ ನಾವು ಗಾಡೀಲಿ ಇಳಿಯೋಕೆ ಎಷ್ಟು ದಿನ ಬೇಕು? ಸೊ ಎಷ್ಟೊತ್ತು ಬೇಕು?
ಹಾ, ಎಷ್ಟು ದಿನ ಬೇಕು?
ಎಷ್ಟೊತ್ತು ಬೇಕು ಹೇಳು?
ಒಂದ್ ಅವರ್ ಬೇಕು.
One hour. ನಂಗೆ ಗಾಡಿ ಸೆಕ್ಷನ್ ಅಂದರೆ ಮೊದಲೇ ಆಗಲ್ಲ ಯಪ್ಪ, ಹೆಂಗೆ ಗೊತ್ತಿಲ್ಲ ಗೊತ್ತಿಲ್ಲ. ಬಟ್ ಈ ಮನೆ ನೋಡ್ರಿ ಗೈಸ್, ಪಾಚೆ ಕಟ್ಕೊಂಡಿದ್ರೆ ಮಸ್ತ್ ಐತೆ. ಇನ್ನೊಂದು ನಿಮಗೆ ಸುಸ್ತಾಗೋಯ್ತು ಹೋಗ್ರಿ, ಮಾತಾಡ್ಕೋ ಶಕ್ತಿ ಇಲ್ಲ ಹಂಗಾಗ್ಬಿಡು. ಇನ್ನೊಂದು ಲವ್ ಸ್ಟೋರಿ ತೋರಿಸ್ತೀನಿ ನೋಡ್ರಿ. ಸೆಲ್ಫಿ ಸೆಲ್ಫಿ ಗುರು ಅಲ್ಲ, ನಿಮಗೆಲ್ಲ ಗೊತ್ತಾಗಲ್ಲ ಅದು, ಅದನ್ನ ಫೀಲ್ ಮಾಡೋರಿಗೆ ಮಾತ್ರ ಗೊತ್ತಿರುತ್ತೆ. ನಮ್ಮ ಭಾರತಂತ ಅವ್ರಿಗೆ ಹಾಂ ಫೀಲ್ ಮಾಡ್ಬಿಟ್ಟ, ಫೀಲ್ ಮಾಡೇ ಬಿಟ್ಟ ಕೊನೆಗೆ. ಬನ್ನಿ ಇವಾಗ ಬೆಟ್ಟದ ಕೆಳಗಡೆ ಇಳಿದು ಫಸ್ಟು ಊಟ ಮಾಡಬೇಕು. ಮಚ್ಚ ಊಟ ಮಾಡಿದ್ರೆ ನಿಂಗೆ ಸುಸ್ತಾಯ್ತಿಲ್ವಾ? ನೀನು ಗುಂಡು ಕಲ್ಲು ಅವನು, ಅದಕ್ಕೆ ಹೆವಿ ಸುಸ್ತಾಗಿದೆ ಗೈಸ್. ಸುಸ್ತಾಗಿ ಇವಾಗ ಅಲ್ಲಿ ಹೋಗ್ಬಿಡ್ತೀವಿ ಫಸ್ಟು ಕೆಳಗಡೆ ಇಳ್ದು, ಆಮೇಲೆ ಏನಾರು ತಿನ್ಕೊಂಬಿಟ್ಟು, ಇಲ್ಲರೆ ಇದರಲ್ಲಿ ಕಾರಲ್ಲಿ ಕಲ್ಲಂಗಡಿ ಹಣ್ಣಿದೆ ಅದನ್ನ ತಿನ್ಕೊಂಡ್ಬಿಡ್ತೀವಿ, ಬೆಸ್ಟ್ ಅದು. ಸದ್ಯ ಗಂಟೆ ಏನೋ ಸ್ವಲ್ಪ ತಾರು ಬದುಕ್ಬೋದು. ಮಚ್ಚ ಅಲ್ಲಿಂದ ನೀರು ಬರ್ತದೆ ಬರುತ್ತೆ ಅನ್ಸುತ್ತಲ್ವಾ?
ಹ್ಮ್ ಇದರಿಂದ
ಹ್ಞೂ ಮಮ್ಮಿ ಈ ಕಡೆ ತಿರ್ಗು, ಹೆಂಗ ಅನಿಸ್ತು ಟ್ರಿಪ್ಪು?
ಸೂಪರ್.
ಸೂಪರ್, ಏ ಸೂಪರ್ ನೇಚರ್. ದಿನ ವರ್ಷ ಎಲ್ಲ ಬೆಂಗಳೂರಲ್ಲಿ ಇರೋರಿಗೆ ಈ ಥರ ಒಂದು ಪ್ಲೇಸ್
ಇನ್ನೊಂದು ಅವರ್ ಯಾರಿಗೂ ಊಟ ಸಿಕ್ಕಿಲ್ಲ ಅಂದ್ರೆ ಎಲ್ಲ ಬಂಪರ್.
ಬಮ್.
ಬಂಪರ್. ಹಾಂ ಸುಸ್ತಾಗೋಯ್ತು. ಅಯ್ಯೋ ಆಂಟಿ ಸುಂದರವಾಗವ್ರೆ ಬಾರಿ. ಅಲ್ಲೋಡು ಅಲ್ಲೋಡು, ಓಡಿ ಮಗ ಓಡಿ ಮಗ. ಉಯ್ ಗೈಸ್ ಗೈಸ್ ಹೆಂಗು ಹೋಯ್ತಾವ ನೋಡಿ ಗೈಸ್ ಇಂದ.
ಅಲ್ಲಿ ಎಲ್ಲ ಮರಿಗಳಲ್ಲ ಇನ್ನ ಇವು ಇವು ಸ್ವಲ್ಪ ಮರಿಗಳು ಸಂಘ ನೋಡಲ್ಲಿ ಅಲ್ಲಿ ನಾಲ್ಕೈದು ಮರಿಗಳವೆ. ಗೈಸ್ ಮಸ್ತ್ ಎಂಜಾಯ್ ಮಾಡ್ತಾವ ಅವಂತೂ. ಎಂಜಾಯ್ ಮಾಡ್ತಾವ ಇಲ್ವಾ ಅದನ್ನ ನೋಡಿ ನಾವ್ ಎಂಜಾಯ್ ಮಾಡ್ತೀವಿ ಪಾಪ.
ಪಾಪ ಹೊಟ್ಟೆ ಹಸುವಿಗೆ ಊಟ ಕೇಳ್ತಾವೆ ಅವು.
ಹ್ಮ್ ಅದರಿಂದ ಪಾಪ ನಾವ್ ಎಂಜಾಯ್ ಮಾಡ್ತೀವಿ.
ಅದು ನಾವು ಕಾರಿಗೆ ಬನ್ನಿ, ನಮ್ಮನ್ನು ಕರ್ಕೊಂಡು ಹೋಗ್ರಿ ಬೆಂಗಳೂರಿಗೆ, ಇಲ್ಲಿ ಊಟ ಇಲ್ಲ ಅಂತ.
ಹ್ಞೂ, ಅವರೇ ಒಂದು ಕಾರ್ ಒಳಗೆ ಬಂದ್ಬಿಟ್ಟಿತ್ತು ಗೈಸ್.
ಬೆಂಗ್ಳೂರ್ ಜನ ಎಲ್ಲವ ಹೊರಗಡೆ ಹೋಗ್ಬಿಡ್ಲಿ, ಹೊಟ್ಟೆ ಹೊರಗಡೆ ಹೋಗ್ಲಿ, ಇವೆಲ್ಲ ತಗೊಂಡು ಬೆಂಗಳೂರಿಗೆ ಸುರಿಬೇಕು.
ನೋಡ್ರಿ ನೋಡಿ, ಅಲ್ಲ ಅಲ್ಲೊಂದು ಆಟೋ ಮೇಲೆ ಹೋಗೈತೆ. ಆ ಯಾವ ಸಿಮೆಂಟ್ ಬಿಲ್ಡಿಂಗ್ ನೋಡಿ ನೋಡಿ ಆ ಬೇಸರ ಹಿಡಿಲಿ ಅಂತ ಪಾಪ. ಇಲ್ಲಿ ಹೆಂಗ ಪ್ರಕೃತಿ ಸೌಂದರ್ಯ ಸರಿತಾವೆ ಸುಮ್ಮನಿರು.
ಊಟ ಊಟ ಇಲ್ವಲ್ಲ ಪಾಪ ಅವಕ್ಕೆ.
ಊಟ ಎಲ್ಲರೂ ಪಾಪ ಯಾಕೋ ಯಾರು ಕೊಡಲ್ಲ ಅಲ್ಲಿ ಹೋದ್ರೆ. ಸೊ ಇವಾಗ ನಾವು ಬೆಟ್ಟದ ಕೆಳಗಡೆ ಇಳಿಬೇಕು, ಒನ್ ಅವರ್ ಆಗುತ್ತೆ. ಇವಾಗ ಫಸ್ಟು ಕಲ್ಲಂಗಡಿ ಇಲ್ಲಿ ತಿನ್
ಕಳ್ಳಿ ಇಲ್ಲಿ ಕೂತಾವ್ ಗುಡ್ಡ ಹಾಕ್ಲ ಗುಡ್ಡ. ಅದೇ ಅದು ಬಾಳೆಹಣ್ಣು
ಏಯ್, ಗಾಡಿ ಮೇಲೆ ಇಲ್ಪಡತ್ತಲ್ಲಿ
ಗಾಡಿ ಮೇಲೆ ಸ್ಕ್ರಾಚಸ್ ಮಾಡ್ತಾವ ತೆಗಿ.
ನೋಡು.
ಕೆಳಿ ಗಿಡ ಇಲ್ಲ ಬತ್ತ ಹಾಕೋ ಕೆಳಕ್ಕೆ ಇಲ್ಲೇ ಹಾಕ್ತಾರೆ.
ಎಲ್ಲಿ
ಅದೇನೋ ಆಯ್ತಂತೈತೆ, ಅದು ಒಂದೇ ತಿಂತೈತೆ ಹಾಕ್ಬಿಡ.
ನೋಡ್ಬೇಕು ಎಲ್ಲ ನೀನ್ ಒಬ್ನೇ ತಿಂದ್ರೆ.
ಬರಲ್ಲ, ತಗೋಬರ ಅಷ್ಟೇ ಹೋಗ,
ಅಯ್ಯೋ ಅಮ್ಮ, ಇನ್ನೊಂದ್ ಎತ್ಕೊಂಡ್ ಕೊಡ್ಬೇಕಿತ್ತು.
ಅಲ್ಲೇ ತಗೋ. ಇಲ್ಲ ಇಲ್ಲ
ಅಷ್ಟೇ ಅಷ್ಟೇ ಖಾಲಿ.
ಖಾಲಿ. ಗುಂಡ ಗುಂಡ ದೊಡ್ಡದು ಬತ್ತೈತೆ.
ಏ ಏ ದೊಡ್ಡದ್ ಬರ್ತೈತೆ. ಹ್ಮ್ ಹ್ಮ್ ಕೊಡ, ಹಾಕತ್ ಹಾಕೋ ಹಾಕೋ.
ಏಯ್ ಇಲ್ಲೇ ಬಂದ್ಬಿಡ್ತು ಬಿಡು. ಆಯ್ತು ಆಳ ಶಿಷ್ಯ ನೀನೊಂದು
ಏ ಇಲ್ಲೊಂದ್ ಬರ್ತೈತಲ್ಲ.
ಬರ ಬರುವ.
ಹ್ಞೂ ನಡ್ರಿ.
ಆನ್ the way ಬರ್ಬೇಕಾದ್ರೆ ಗಾಡಿ ಸೆಕ್ಷನ್ ಅಲ್ಲಿ ಗಾಡಿ ನಿಲ್ಸಿದ್ವಾ. ನಿಲ್ಸಾಮೇಲೆ ಸೌಂಡ್ ಏನು ಇದು ಇಷ್ಟೊಂದು ಜೋರಾಗಿ ಸೌಂಡ್ ಬರ್ತೈತಲ್ಲ ಅಂತ ನೋಡಿದ್ರೆ ಗೈಸ್ ನೋಡಿ ಗೈಸ್, ಏನ್ ಮಸ್ತ್ ಸಣ್ಣ ಸಣ್ಣದ್ರಲ್ಲಿ ಏನೇನ್ ಗುರು ನಮ್ಮ ಪ್ರಕೃತಿ ನಮ್ಗಂತ ಏನೇನ್ ಕೊಟ್ಟೈತೆ, ನಾವ್ ಏನ್ ಕೊಟ್ಟಿದೀವಿ ಅದಕ್ಕೆ ಹೇಳ್ರಿ. ಏನು ಕೊಡಕ್ ಚಾನ್ಸ್ ಇಲ್ಲ, ಏನು ಕೊಟ್ಟು ಇರಲ್ಲ ನನಗೆ ಗೊತ್ತಿರೋ ಮಟ್ಟಿಗೆ. ಏನ್ ಕೊಟ್ಟಿರ್ತೀವಿ ನಾವು, ಏನ್ ಬದನೆಕಾಯಿ ಕೊಟ್ಟಿರಲ್ಲ ನೋಡ್ರಿ. ಅಯ್ಯೋ ಅಯ್ಯೋ ಲೋ ನೋಡಿ ಗೈಸ್, ನೋಡಿ ನೋಡಿ ಎಂತ ಚಂದ ಉಂಟು ಗೈಸ್, ಸಾಕಾಗಿದೆ ಗೈಸ್. ಈ ಒಂದ್ ವ್ಯೂ ನೋಡಿ ಗೈಸ್, ಏನ್ ಮಸ್ತ್ ಆಗೈತೆ. ಹಾ ಹಾ ಮಸ್ತ್ ಅನ್ಕೊಳ್ಳಿ ಮಾತ್ರ. ಅದು ಏನ್ ಗೊತ್ತಾ, ಅಲ್ಲಿ ಒಂದ್ ಬೆಟ್ಟ ಇದೆ ಇದ್ರಲ್ಲಿ ಎಡ್ಜಲ್ಲಿ, ಅಲ್ಲಿಂದ ಫ್ಲೋ ಆಗಿ ಫ್ಲೋ ಆಗಿ ನೋಡಿ ಅಲ್ಲಿ ಲೇಯರ್ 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 ಏನ್ ಮಸ್ತಾಗೈತೆ ಅಂದ್ರೆ ನಿಮ್ಗೆ ಇನ್ನೂ ಒಂದ್ ಲೇಯರ್ ತೋರಿಸ್ತೀನಿ ಬನ್ನಿ ನೋಡ್ರಿ. ಇಲ್ಲಿ ಇಲ್ಲಿ ಒಳಗಾಸ ಹೊಂಟೋಗ್ಬಿಡುತ್ತಾ, ಇಲ್ಲಿಂದ ಹಿಂಗ್ ಒಳಗಡೆ ಹೊಂಟೋಗುತ್ತಾ. ಬನ್ನಿ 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 ತೋರಿಸ್ತೀನಿ, ಬನ್ನಿ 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 ಬನ್ನಿ. ಕಪ್ಪ ಹಾಳೈತೆ ಗುರು ಇದು. ಹರ್ಕೊಂಡು ಹರ್ಕೊಂಡು ಹೋಗಿ ಹೋಗಿ ಫುಲ್ಲು ಕೆಳಗಡೆ ಹೋಗುತ್ತೆ, ಕೆಳಗಡೆಯಿಂದ ಮಸ್ತಾಗಿ ಕಾಣುತ್ತೆ.
ನಮ್ಮ ಸಬ್ಸ್ಕ್ರೈಬರ್ಸ್ ಕೆಲವ್ರಿಗೆ ಒಳ್ಳೇದು ಮಾಡ್ಲಪ್ಪ.
ರೀ
ಗಾಯ್ಸ್ ನೋಡಿ, ನಾವು ಅವಾಗಲೇ ಫಾಲ್ಸ್ ಅಂತ ಬಂದು ಬಂದ್ಬಿಟ್ಟು ನಾವು ಅಂದ್ರೆ ಬೆಂಗಳೂರಿಂದನೇ ಬರ್ತಾ ಕಲಂಗಡಿ ಅಂತ ತಗೊಂಡ್ಬಿಟ್ಟಿದ್ದು, ಓಕೆನಾ? ನಮ್ಮ ಅಮ್ಮ ಅಮ್ಮ
ಇವಾಗ್ಲೂ ಇವಾಗ್ಲೂ ಸುಳ್ಳು ಹೇಳ್ತಾನೆ ಗೈಸ್. ತಗೊಂಡಿದ್ ತಿಪ್ಟೂರಲ್ಲಿ, ಆ ಇವಾಗ ಹೇಳ್ತಿರೋದು ಬೆಂಗಳೂರಲ್ಲಿ ಅಂತ.
ಹಾ ಹಾ ತಿಪ್ಟೂರ ಟಿಪ್ಟೂರಲ್ಲಿ ಮರ್ತೋಗ್ಬಿಟ್ಟೆ ಮರ್ತೋಗ್ಬಿಟ್ಟೆ ಖಾರ ಬಿಟ್ಟೈತೆ, ಹಂಗಾಗಿ ತೊದಾಡ್ತಿದ್ದೆ.
ಅಮ್ಮ ಅಲ್ಲೇ ಎಷ್ಟಿತ್ತು ಬೈಕ್ರೆ ಬಿಡೋದು ಒಬ್ರ.
ಆಮೇಲೆ ಗೈಸ್ ಚಿರುಮುರಿ ಖಾಲಿ ಆಗ್ಬಿಟ್ಟೆ, ಸಾರಿ. ಸೊ ನಾವು ಚಿರುಮುರಿ ಇಲ್ಲಿ ಗಾಸ್ ಸ್ಟೇಷನ್, ಹಾಂ ಇಲ್ಲಿ ಇಲ್ಲಿ ಇಲ್ಲ, ಹ್ಞೂ ಅಷ್ಟೇ ಕಾಣಿಸ್ತಾ ಹೋಗದೇ ಅಪ್ಪಿ.
ಹಾ,
ಆ ಖಾರ ಜಾಸ್ತಿ ಆಗ್ಬಿಡೋರು ಗಾಯ್ಸ್.
ಖಾರನೇ ಇಲ್ಲ ಅಂತಿದ್ರು ಯಾರು ಯಾರು ಅಂತವ್ರು.
ಯಾರು ಯಾರು ನನಗೆ ಖಾರ ಆಯ್ತಾ ಅಂತ ಅಂದ, ನಾನೀಗ
ತಗ್ಬೇಕು ಸ್ವಲ್ಪ.
ಇನ್ನೇನದು
ಖಾರವಾಗಿ ಇರ್ಬೇಕು ಅಂತ ಅಂದೆ.
ಯಾವ ತಾನೇ ಚೆನ್ನಾಗಿರತ್ತೆ.
ಆ್ಯಂಡ್ ಇಲ್ಲಿ ನಾವು ಪ್ಲಾಸ್ಟಿಕ್ನ ವೇಸ್ಟ್ ಇದು ಮಾಡ್ತಾರೆ, ಇನ್ನು ಪ್ಲಾಸ್ಟಿಕ್ ಎಸ್ಬಿಟ್ಟು ನಾವು ಗಲೀಜು ಮಾಡ್ತಾರೆ ನೋಡಿ. ಅದು ಹಣ್ಣು ಕೊಡ್ತ್ರೆ ಹಾಕ ಹಾಕಿದ್ರೆ ಗೊಬ್ಬರ ಆಗುತ್ತೆ ಒಂದು. ಇನ್ನೊಂದು ಈ ಪೇಪರ್, ಈ ಪೇಪರ್ ಏನೂ ಆಗಲ್ಲ, ಇದೂ ಅಷ್ಟೇ, ಇದು ಮರದಿಂದ ಮಾಡಿರೋದಲ್ವಾ, ಹಂಗಾಗಿ ಇದು ಏನಾಗಲ್ಲ.
ತಡ್ರಿ ರೀ.
ಸೊ ಇವ್ಯಾವ ಪ್ಲಾ ಏನು ಪ್ಲಾಸ್ಟಿಕ್ ಫ್ರೀ.
ಏ ಅಯ್ಯ
ಅಮ್ಮ ಈ ಥರ ಕುತ್ಕೊಂಡು ತಿನ್ನಕ್ಕೆ ನಿಂಗೆ ಹೆಂಗೆ ಅನಿಸ್ತೈತೆ?
ಏ ಸೂಪರ್ ಮಜಾ,
ಜಾಲಿ ಜಾಲಿ ಎಲ್ಲ.
ಜಾಲಿ ಜಾಲಿ. ಈ ಟ್ರೇ ಇದ್ ಬೇರೆ ಟರ್ನ್ ಟರ್ನಿಂಗ್ ಬೇರೆ ಅಲ್ಲಿ ಟರ್ನಿಂಗ್ ಟರ್ನಿಂಗ್ ಅಂತ
ಹಾಂ ಇವ್ ನೋಡ್ರಿ, ಇವನು ಸೋಕಿ ಇವನು ಸೋಕಿಗಳು ನೋಡ್ರಿ.
ಯಾಕೆ ಹಂಗ್ ಕುತ್ಕೊಂಡೆ ನೀನು?
ಸೊ ಇದು ಗಾಡಿ ಸ್ಟೇಷನ್ ಅಲ್ವಾ, ಸ್ವಲ್ಪ ಟರ್ನಿಂಗ್ ಪ್ರಾಬ್ಲಮ್ ಇದ್ದೇ ಇರುತ್ತೆ, ಹಂಗಾಗಿ ಸ್ವಲ್ಪ ಹುಷಾರ ಮಾಡ್ಬೇಕು. ಮಚ್ಚ ಅದು ಸರಿ, ಪಲ್ಸರ್ ಬೈಕ್ ಯಾರಿಗೆ?
ಹುಡುಗರಿಬ್ರು ಅಂದ್ರೆ ಮೇಲ್ಗಡೆ ಅದೇನ್ ಹೋದ್ರು ಗೊತ್ತಿಲ್ಲ.
ಓ ಹೋಗ್ಲಿ ಬಿಡು, ಹುಡುಗರು ಹುಡುಗರು ಹೋದ್ರೆ ಪರವಾಗಿಲ್ಲ. ಕ್ಯಾರೆ
ಇಲ್ಲಿ ಮೇಲ್ ಹತ್ತೋಯ್ತಾರೆ ಅನ್ಸುತ್ತೆ.
ನಾನು ತಿನ್ಬೇಕು, ಖಾಲಿ ಮಾಡ್ಬೇಕು ಗೈಸ್, ಖಾಲಿ ಮಾಡ್ಬಿಟ್ಟು ಮಾಡ್ತೀನಿ ತಡ್ರಿ ಗೈಸ್. ಫೋನ್ ಮಾಡಲ್ಲ ಅಂದ್ರೆ ವಿಡಿಯೋ ಮಾಡ್ತೀನಿ.
ನಾಳೆ ಕಾಸು ಕೊಡ್ತೀನಿ ಕಳ.
ಸೊ ಗೈಸ್ ಈ ಅರ್ಧ ಪಕ್ಲ ನಾನು ಒಬ್ಬನೇ ತಿಂದಿದ್ದೀನಿ, ನನ್ನ ಮಗ ಏನು ತಿಂದೇ ಇಲ್ಲ. ಇವನು ಇನ್ನೇನು ಸುಮ್ಮನೆ ತಿಂತಾನೆ ಜಾಸ್ತಿ. ನಿಜ ಹೇಳ ಗೈಸ್, ನಿಜ ಹೇಳಿ, ಇದು ಅವನ್ ಜಾಸ್ತಿ ತಿಂತಾನೆ ಅಂತ ಅನ್ಕೊಂಡಿದ್ದು, ಇವತ್ತು ನನ್ನ ಮಗ ತಿನ್ನಕ್ಕೆ ಹೇಳ್ತಾನೆ ಅಂದ್ರೆ ಇವತ್ತು ಮಾತ್ರ. ನಾವು ನೋಡಿ ಹೆಂಗ್ ಇಟ್ಕೊಂಡು ತಿಂತಾ ಇದೀವಿ ಅಲ್ಲ, ತೋರ್ಸು ಮಚ್ಚ ಅಲ್ಲಿ ನೋಡಿ.
ಇನ್ನೆಲ್ಲಿ ಇನ್ನೊಂದು ಇನ್ನೊಂದು
ನಮ್ಮಮ್ಮ ನಮ್ಮಮ್ಮನ ಎಕ್ಸ್ಪ್ರೆಷನ್ ಅಂತೂ ತುಂಬಾ ಭಯಂಕರವಾಗೈತೆ.
ತಾಳ್ರಾಜು ರೀ. ವಾ ಔಟು ಗಾಡಿಗಳು.
ಹ್ಮ್
A few moments later.
So guys ನಾವು ಬೆಳಗ್ಗೆನ ಟ್ರಾವೆಲ್ ಮಾಡಿ ಮಾಡಿ ಸುಸ್ತಾಗಿ ಫೈನಲಿ ನಮ್ಮ ಅಪ್ಪನ ಡ್ರಾಪ್ ಮಾಡಿ ನಮ್ಮ ಊರಿಗೆ. ಈಗ ನಾವು ಒಂದು ಊಟ ಮಾಡಿಲ್ಲ, ಮಧ್ಯಾಹ್ನದಿಂದ ಊಟ ಮಾಡಿಲ್ಲ ಗೈಸ್, ಮಧ್ಯಾಹ್ನದಿಂದ ಹಸ್ಕೊಂಡೇ ಇದ್ದೀವಿ. ಅಂದರೆ ಅಲ್ಲಿ ಹಾಳು ಮುಳು ತಿಂತಿದ್ವಲ್ಲ, ಹಂಗಾಗಿ ಹೊಟ್ಟೆ ಹಸ್ತಿಲ್ಲ. ಬಟ್ ಬರ್ತಾ ಬರ್ತಾ ಹೋದಾಗ ಸಕ್ಕಾದ ಇತ್ತು. ಸೊ ಹಂಗಾಗಿ ಇಲ್ಲಿ ಮುರಳಿ ಮಿಲ್ಟ್ರಿ ಹೋಟ್ಲ್ ಹತ್ರ ಸ್ಟಾಪ್ ಮಾಡಿದ್ದೀವಿ. ಸೊ ಇಲ್ಲಿ ಬ್ಯಾಟಿಂಗ್ ಮಾಡ್ಕೊಂಬಿಟ್ಟು ಇವಾಗ ಹೊಂಡದೆ ಬೆಂಗಳೂರು ಕಡೆಗೆ. ಸೊ ಇವತ್ತಿನ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ guys. I hope you all ನೀವೆಲ್ಲ ಎಂಜಾಯ್ ಮಾಡಿದ್ರೆ ಅನ್ಕೊಂಡಿದ್ದೀನಿ. ಸೊ ಎಂಜಾಯ್ ಮಾಡಿದ್ರು ಪ್ಲೀಸ್ ಆದಷ್ಟು ವೀಡಿಯೋನ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಆದಷ್ಟು ಸ್ಟಾರ್ಟಿಂಗಲ್ಲಿ ನಿಮ್ಗೆ ಎಷ್ಟು ಸಲ ಹೇಳ್ತೀನಿ ಲೈಕ್ ಶೇರ್ ಎಲ್ಲ ಮಾಡ್ಕೊಳ್ತೆ, ಬಟ್ ಯಾರು ಮಾಡ್ದಾರೆ ಪ್ಲೀಸ್ ಮಾಡ್ಕೊಳ್ಳಿ. ಕನ್ನಡ ಕ್ರಿಯೇಟರ್ಸ್ನ ಬೆಳೆಸಿ ಸ್ವಲ್ಪ. Thank you, love you all, bye bye, see you next.